ಈ ಮಧ್ಯೆ ಶಾಸಕ ಮುನಿರತ್ನ ಭಿನ್ನಮತೀಯ ಚಟುವಟಿಕೆಯ ಬಗ್ಗೆ ಸಿಟ್ಟಿಗೆದ್ದು ಮಾತಾಡಿದ್ದಾರೆ. ಹಿರಿಯರ ಭಿನ್ನಮತ ಬಗೆಹರಿಸೋ ಕೆಲಸ ಮಾಡಬೇಕು, ಆದರೆ ಕೆಲವರು ಎತ್ತಿಕಟ್ಟ ಕೆಲಸ ಮಾಡ್ತಿದ್ದಾರೆ. ಭಿನ್ನಮತ ಸರಿಯಾಗೋದು ಪಕ್ಷದ ಕೆಲವರಿಗಿಷ್ಟ ಇಲ್ಲ. ಹಿಂಬಾಗಿಲಿನಿಂದ ಬಂದು ಕುಮ್ಮಕ್ಕು ಕೊಡ್ತಾ ಇದ್ದಾರೆ. ಗಲಾಟೆ ನಿಲ್ಲಿಸಬೇಡಿ, ಮುಂದುವರಿಸಿ ಅಂತಿದ್ದಾರೆ. ಆರ್ ಅಶೋಕ್ ಎಲ್ಲರನ್ನೂ ಒಟ್ಟಿಗೆ ಕರ್ಕೊಂಡು ಹೋಗ್ಲಿ, ವಿಪಕ್ಷ ನಾಯಕರು ತಟಸ್ಥರಾಗಿರೋದು ಬೇಡ, ಇದು ಹಿಂಗೆ ಮುಂದುವರೆದ್ರೆ ಪಕ್ಷಕ್ಕೆ ಒಳ್ಳೇದಾಗಲ್ಲ ಅಂದ್ರು.
ಯತ್ನಾಳ್ ಅವರು ನಮ್ಮ ರಾಜ್ಯಾಧ್ಯಕ್ಷರ ಬಗ್ಗೆ ವಿರೋಧದ ಹೇಳಿಕೆಗಳು ಕೊಡ್ತಾಯಿದ್ರು ಸಹ ನಮ್ಮ ಪಕ್ಷದ ಕೆಲವು ಮುಖಂಡರುಗಳು, ನಮ್ಮ ರಾಜ್ಯದ ಮುಖಂಡರುಗಳು ಅವ್ರ ಜೊತೆ ಚರ್ಚೆ ಮಾಡಿ, ಇವ್ರ ಜೊತೆ ಚರ್ಚೆ ಮಾಡಿ ಇಬ್ಬರನ್ನು ಒಟ್ಟಿಗೆ ಕುಂಡ್ರಿಸುವಂಥದ್ದಾಗಲಿ ಅಥವಾ ನೀವು ಈ ರೀತಿ ಮಾತಾಡಿದ್ರೆ ಪಕ್ಷಕ್ಕೆ ಮುಜುಗರ ಆಗತ್ತೆ ಅನ್ನೋದಾಗಲಿ ಯಾವುದೂ ಸಹ ಒಂದು ಕೆಲಸನೂ ಮಾಡದೆ ಅಲ್ಲಿ ಅವ್ರಿಗೇನು ಹೇಳಬೇಕು ಅಲ್ಲಿ ಹೇಳೋದು, ಇಲ್ಲೇನು ಬೇಕೋ ಇಲ್ಲಿ ಹೇಳೋದು, ಒಟ್ಟಾರೆಯಾಗಿ ಈ ಸಮಸ್ಯೆನ ಬಗೆಹರಿಸ್ಬೇಕು ಅನ್ನೋ ಮನೋಭಾವ ಯಾರಿಗೂ ಇಲ್ಲ. ಹಿಂಬಾಗಿಲಿಂದ ಹೋಗಿ ಹೇಳಿಕೆಗಳನ್ನ ಕೊಡೋದು, ಹಿಂಬಾಗಿಲಿಂದ ಕುಮ್ಮಕ್ಕು ಕೊಡೋದು, ಒಬ್ಬರ ಮೇಲೆ ಒಬ್ಬರನ್ನ ಎತ್ಕಟ್ಟೋಂಥದ್ದು, ಒಬ್ಬರ ಮೇಲೆ ಒಬ್ಬರಿಗೆ ಹೇಳ್ಕೊಡೋ ಅಂಥದ್ದು, ನೀವು ಮುಂದುವರಿಸಿ ನೀವು ನಿಲ್ಲಿಸ್ಬೇಡಿ ಗಲಾಟೆನೇ ಅಂತ ಹೇಳ್ಕೊಡೋದು, ಇವೆಲ್ಲ ಮಾಡೋದು ಭಾಳ ದೊಡ್ಡ ತಪ್ಪಾಗತ್ತೆ. ಇದು ಪಕ್ಷಕ್ಕೆ ಒಳ್ಳೆ ಬೆಳವಣಿಗೆ ಅಂತೂ ಅಲ್ಲ. ಇದು ಅಶೋಕ್ ಅವರು ಎಲ್ಲರನ್ನೂ ಒಟ್ಟಿಗೆ ಕುಂಡ್ರಿಸಿ ಮಾತಾಡೋಂಥ ಕೆಲಸ ಮಾಡಿದ್ರೆ ಅವರ ಸ್ಥಾನಕ್ಕೆ, ಅವರ ಘನತೆಗೆ, ಅವರ ಹಿರಿತನಕ್ಕೆ ಒಂದು ಗೌರವ ತರುತ್ತೆ. ಎಲ್ಲರೂ ಒಗ್ಗಟ್ಟು ಹೋಗೋಂಥ ಕೆಲಸ ನಾವು ಮಾಡಬೇಕಾಗಿದೆ. ಒಗ್ಗಟ್ಟು ಹೋಗೋವಂಥ ಕೆಲಸ ಆಗಬೇಕು. ಒಗ್ಗಟ್ಟಾಗಿ ನಾವೆಲ್ಲ ಜೊತೆ ಇರಬೇಕು. ನಮ್ಮ ನಮ್ಮಲ್ಲೇ ಕಾಲು ಎಳ್ಕೊಳ್ಳೋಂಥ ಕೆಲಸ ಆಗಬಾರ್ದು. ವಿರೋಧ ಪಕ್ಷದ ನಾಯಕರು ಅಂದರೆ ಸಂಪೂರ್ಣವಾಗಿ ಅವ್ರ ಮೇಲೆ ಜವಾಬ್ದಾರಿ ಇರೋವಂಥದ್ದು. ಅಶೋಕ್ ಅವರು ನೇತೃತ್ವ ವಹಿಸಿ ಎಲ್ಲರನ್ನು ಒಟ್ಟಿಗೆ ಕುಂಡ್ರಿಸಿ ಜೊತೆಗೆ ತಗೊಂಡೋಗುವಂಥದ್ದು ಕೆಲಸ ಮಾಡಬೇಕಾಗಿರೋದು ಅಶೋಕ್.
ರಾಜರಾಜೇಶ್ವರಿ ನಗರ ಶಾಸಕ ಮುನಿರತ್ನ ಅವರ ಮಾತು, ಅಶೋಕ್ ಅವರು ಎಲ್ಲರನ್ನೂ ವಿಶ್ವಾಸಕ್ಕೆ ತಗೊಂಡು ಹೋಗಬೇಕು ಅಂತ. ವಿಪಕ್ಷ ನಾಯಕ ಆರ್ ಅಶೋಕ್ ಅವರು ಇತ್ತೀಚೆಗೆ ಕನ್ನಡಪ್ರಭಕ್ಕೆ ಇಂಟರ್ವ್ಯೂ ಕೊಟ್ಟಾಗ ಎಲ್ಲರನ್ನೂ ಒಟ್ಟಿಗೆ ಕರೆದುಕೊಂಡು ಹೋಗುವ ರಾಜ್ಯಾಧ್ಯಕ್ಷರ ಅವಶ್ಯಕತೆ ಇದೆ ಅಂದಿದ್ರು. ಅದಕ್ಕೆ ವಿಜಯೇಂದ್ರ ಅವರು ಬೆಂಗಳೂರಿನ ಶಾಸಕರ ಸಭೆ ಕರೆದು ಚರ್ಚೆ ಮಾಡ್ತೀವಿ ಅಂದಿದ್ರು. ಬೆಂಗಳೂರಿನ ಬಿಜೆಪಿ ಶಾಸಕರುಗಳ ಪೈಕಿ ಒಬ್ಬರಾದ ಮುನಿರತ್ನ ಅವರು ಮಾತಾಡಿದ್ದಾರೆ. ಫಾರ್ your information, ನನ್ನ ಕೊಲೀಗ್ ಪ್ರಶಾಂತ್ ನಾಥ್ ಹುಬ್ಬಳ್ಳಿಯಿಂದ ನೇರ ಸಂಪರ್ಕದಲ್ಲಿದ್ದಾರೆ. ಪ್ರಶಾಂತ್, ವಿಪರೀತ ಎಳೆದಾಟಿದ್ದಾಯ್ತು ರೀ, ಬೇಜಾರು ಬಂದು ಹೋಯ್ತು ಗಲಾಟೆ. ಮುಗಿಯತ್ತಾ ಮುಗಿಯೋದಿಲ್ವಾ? ಮುಗಿಯತ್ತೆ ಅನ್ನೋದಾದ್ರೆ ಯಾವಾಗ, ಹೆಂಗೆ ಮುಗಿಯತ್ತೆ?
ಅಜಿತ್ ನೋಡಿ, ಈ ರೀತಿ ಜಗಳ ತಾರಕಕ್ಕೇರಿದಾಗ ಯಾವುದೇ ಹೈಕಮಾಂಡ್ ಬಳಿ ಇದಕ್ಕೆ ತೇಪೆ ಹಚ್ಚತಕ್ಕಂಥ ಕೆಲಸ ಮಾಡೋಕ್ಕಾಗಲ್ಲ. Number 1. Number 2, high command ಬಳಿ ಉಳಿದಿರ್ತಕ್ಕಂಥ ವಿಕಲ್ಪಗಳು ಎರಡು. ಒಂದು, ವಿಜೇಂದ್ರರನ್ನೇ ಮುಂದುವರಿಸಬೇಕು. ಆಗ ವಿಜೇಂದ್ರ ವಿರುದ್ಧ ಸೆಡ್ ಹೊಡಿತಕ್ಕಂಥ ಗುಂಪಿಗೆ ನೀವು ಪಾರ್ಟಿಯಲ್ಲಿ ಇರೋದಾದರೆ ಇರಿ ಅಥವಾ ಹೊರಗಡೆ ಹೋಗಿ ಅಂತಕ್ಕಂಥ ಸಂದೇಶ ಅದು ಕೊಟ್ಟಂತಾಗತ್ತೆ.
ಹ್ಮ್ ಹ್ಮ್
ಎರಡನೇದು, ವಿಜೇಂದ್ರರನ್ನ ರಾಜ್ಯಾಧ್ಯಕ್ಷ ಸ್ಥಾನದಿಂದ ತೆಗಿಬೇಕು. ಆಗ ವಿಜೇಂದ್ರ ಮತ್ತು ಯಡಿಯೂರಪ್ಪ ಮುನಿಸ್ಕೊಂಡ್ರೆ ಮುನಿಸ್ಕೊಳ್ಳಿ, ನಾವು ಮತ್ತೊಂದು ಗುಂಪನ್ನು ಅಥವಾ ತಟಸ್ಥರನ್ನು ಹಿಡಿದು ಒಂದು ನ್ಯೂಟ್ರಲ್ ಇರ್ತಕ್ಕಂಥ ವ್ಯಕ್ತಿಯನ್ನು ರಾಜ್ಯಾಧ್ಯಕ್ಷರನ್ನಾಗಿ ಮಾಡಿ ಪಾರ್ಟಿ ಕಟ್ತೀವಿ. ಆದರೆ ಉಳಿದೆಲ್ಲ ಗುಂಪುಗಳಿಗೂ ಕೂಡ ಅದು ಕೋರ್ ಕಮಿಟಿಯಲ್ಲಿ ಸ್ಥಾನಮಾನವನ್ನು ಕೊಡ್ತೀವಿ. ಇನ್ ಐದರ್ ವೇ, ಈಗ ವಿಜೇಂದ್ರನ ರಾಜ್ಯಾಧ್ಯಕ್ಷರನ್ನಾಗಿ ಮಾಡಿದರೂ ಕೂಡ ಹೈಕಮಾಂಡ್ ರೆಬೆಲ್ಸ್ಗಳನ್ನು ಇಲ್ಲ ನೀವು ಕೋರ್ ಕಮಿಟಿಯಲ್ಲಿ ನಿಮ್ಗೆ ಯಾರು ಹೇಳ್ತೀರೋ ಅವ್ರಿಗೆ ನಾವು ಸ್ಥಾನವನ್ನು ಕೊಡ್ತೀವಿ ಅಥವಾ ನಾವು ಚೂಸ್ ಮಾಡ್ತೀವಿ, ತಟಸ್ಥರು ಎಲ್ಲರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳುವ ರೀತಿಯಲ್ಲಿ ನಾವು ಕೋರ್ ಕಮಿಟಿಯನ್ನು ರಚನೆ ಮಾಡ್ತೀವಿ ಅಂತಕ್ಕಂಥದ್ದನ್ನು ಹೇಳಬೇಕಾಗತ್ತೆ.
ಎಸ್ ಹ್ಮ್ ಹ್ಮ್ ಹ್ಮ್
ಆದರೆ ನನಗನ್ಸುತ್ತೆ ಅಜಿತ್, ಹೈಕಮಾಂಡ್ಗೂ ಕೂಡ ಮೂಲಭೂತವಾಗಿರ್ತಕ್ಕಂಥ ಪ್ರಶ್ನೆ ಇರೋದು, ಬಾಯಿಗೆ ಬೀಗ ಹಾಕದೆ ದಿನಂಪ್ರತಿ ಈ ರೀತಿಯ ಹೇಳಿಕೆಗಳನ್ನು ಕೊಡ್ತಾ ಇದ್ದಾಗ ನೀವು ಯಾರನ್ನ ಹೇಗೆ ಸುಮ್ಮನಾಗಿಸುವುದು ಅಂತಕ್ಕಂಥದ್ರ ಬಗ್ಗೆ ಹೈಕಮಾಂಡ್ಗೂ ಕೂಡ ಅಸ್ಪಷ್ಟತೆ ಇದ್ದಂಗಿದೆ. ಅಂದರೆ ಫಾರ್ ಎಕ್ಸಾಂಪಲ್ ನಿಮ್ಗೆ ಹೇಳ್ತಿದ್ದೀನಿ, ಸ್ವತಃ ಬಿಜೆಪಿಯ ರಾಷ್ಟ್ರೀಯ ಅಧ್ಯಕ್ಷ JP Nadda ಯಾರಿಗೋ ಕರ್ನಾಟಕದ ಒಬ್ಬ ನಾಯಕರಿಗೆ ಕರೆದು ಹೇಳಿದ್ರಂತೆ, ಅಗರ್ವಾಲ್ ತುಂಬಾ ಇಷ್ಟೊಂದು ಮಾತನಾಡುವ ಅವಶ್ಯಕತೆ ಇರಲಿಲ್ಲ, ರಾಜ್ಯ ಉಸ್ತುವಾರಿಯಾಗಿ ಕೋರ್ ಕಮಿಟಿ ಸಭೆಯಲ್ಲಿ ಅವರು ಇಷ್ಟೊಂದು ಅಗ್ರೆಸಿವ್ ಆಗಿ ಮೊದಲೇ ಶರಂಪರ ಜಗಳ ಆಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ರಾಜ್ಯ ಉಸ್ತುವಾರಿಗಳು ಹೋಗಿ ಶ್ರೀರಾಮುಲು ಬಗ್ಗೆ, CT Ravi ಬಗ್ಗೆ ಇಷ್ಟೆಲ್ಲ ಮಾತನಾಡ್ತಕ್ಕಂಥ ಅಗತ್ಯತೆ ಇರಲಿಲ್ಲ ಅನ್ನೋದನ್ನ JP Nadda ಖುದ್ದಾಗಿ ಕೆಲ ರಾಜ್ಯ ನಾಯಕರ ಮುಂದೆ ಎಕ್ಸ್ಪ್ರೆಸ್ ಮಾಡಿದ್ದಾರೆ.
ಓಕೆ, ಇರಲಿಲ್ಲ.
ಅದೇ ರೀತಿ ಈಗ ವಿಜೇಂದ್ರರು ಕೂಡ ಹಿರಿಯರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ತಾ ಇಲ್ಲ. ಈಗ ಬೊಮ್ಮಾಯಿ ಇರ್ಬೋದು, ಅಶೋಕ್ ಇರ್ಬೋದು, ರವಿ ಇರ್ಬೋದು, ಸುನೀಲ್ ಕುಮಾರ್ ಇರ್ಬೋದು, ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಇರ್ಬೋದು, ಅವರು ಕೂಡ ವಿಜೇಂದ್ರರ ಕಾರ್ಯವೈಖರಿಯ ಬಗ್ಗೆ ಸಮಾಧಾನ ಇಲ್ಲ. ನಂಬರ್ 1.
ಪ್ರಶಾಂತ್, ಒಂದೇ ನಿಮಿಷ, ನಿಮ್ಗೊಂದು ವಾಟ್ಸಪ್ ಮಾಡಿದ್ದೀನಿ ನೋಡಿ.
ಈಗ ಅದು ನಿಧಾನ.
ಪ್ರಶಾಂತ್, ನಿಮ್ಗೊಂದು ವಾಟ್ಸಪ್ ಮಾಡಿದ್ದೀನಿ ನೋಡಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.